ನನಗೆ ಆ ಮುಸ್ತಾಕೋ ಯಾವ ಅಕ್ಕನೋ ಗೊತ್ತಿಲ್ಲ ನನಗೆ, ಯಾರನ್ನ ಕರೀಲಿ ಅವರು. ಇಲ್ಲಿ ಒಂದು ಸಂಪ್ರದಾಯ ಇದೆ, ಇವತ್ತೇನಲ್ಲ, ಸುಮಾರು ಸಾವಿರಾರು ವರ್ಷದಿಂದ ಒಂದು ಸಂಪ್ರದಾಯ, ದಸರಾ ಸಂಪ್ರದಾಯ ನಡ್ಕೊಂಬಂದಿದೆ ವಿಜಯನಗರ ಕಾಲದಿಂದನೂ ಕೂಡ. ಇಲ್ಲಿ ಬರೋ ಅಂಥವ್ರು ಮೊದಲು ಚಾಮುಂಡೇಶ್ವರಿಯ ಪೂಜೆ ಆಗಬೇಕು. ದೇವಸ್ಥಾನದಲ್ಲಿ ದೇವರ ಪೂಜೆ ಆದಮೇಲೆ ಇದನ್ನು ತಗೊಂಡು ಹೋದ್ಮೇಲೆ ಆ ತಾಯಿಗೆ ನನ್ನ ಭಕ್ತಿ ಇದೆ ಅಂತ ಫಸ್ಟು ಒಪ್ಕೊಬೇಕು, ಅವರು ಒಪ್ಕೊಬೇಕು. ಎರಡನೇದು ಭಾಳ ಪ್ರಮುಖ ಅಂತ ಹೇಳಿದ್ರೆ, ಇವಾಗ ಯಾರು ಬಾನು ಮುಸ್ತಾಕ್ ಅವರು ಏನು ಹೇಳಿದ್ದಾರೆ ಅಂದರೆ, ನೀವು ಕನ್ನಡ ಮಾತೆಯನ್ನು ಭುವನೇಶ್ವರಿ ಮಾಡಿಬಿಟ್ಟಿದ್ದೀರಾ, ರಾಜರಾಜೇಶ್ವರಿ ಮಾಡಿಬಿಟ್ಟಿದ್ದೀರಾ, ವಿಧಾನಸೌಧದ ಮುಂದೆ ಬೇರೆ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಸರ್ಕಾರನೇ, ಈ ಸರ್ಕಾರನೇ ಮಾಡ್ತಾ ಇದೆ. ಅವರು ದೇವತೆ ಅಲ್ಲ, ಅವ್ರಿಗೆ ಅರ್ಶಿನ ಕುಂಕುಮ ಏನೋ ಬಣ್ಣ ಫ್ಲಾಗ್ ಯಾವುದಿದೆ ಕನ್ನಡ ಧ್ವಜ, ಅದನ್ನು ನಮ್ಮ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಈ ಫ್ಲಾಗನ್ನು, ಅರಿಶಿಣ ಮತ್ತು ಕುಂಕುಮದ ಫ್ಲಾಗನ್ನು ಕರ್ನಾಟಕ ಧ್ವಜ ಅಂತ ಆದೇಶ ಮಾಡಿದ್ದಾರೆ. ಕೇಂದ್ರ ಸರ್ಕಾರಕ್ಕೂ ಪತ್ರ ಬರೆದಿದ್ದಾರೆ, ಈ ಧ್ವಜವನ್ನು ಮಾನ್ಯ ಮಾಡಿ ಅಂತ. ಈ ಬಾನು ಮುಸ್ತಾಕ್ ಅವರು ಈ ಕನ್ನಡ ಧ್ವಜಕ್ಕೆ ಅವಮಾನ ಮಾಡಿದ್ದಾರೆ. ಇದನ್ನು ಮಾಡೋ ಮುಖಾಂತರ ನಾವ್ಯಾರು ಕನ್ನಡ ಆಗೋದನ್ನು ತಪ್ಪಿಸ್ತಾ ಇದ್ದೀರಾ. ಕನ್ನಡ ಮಾತೆ ಭುವನೇಶ್ವರಿಯನ್ನು ನೀವು ಭುವನೇಶ್ವರಿ ಮಾಡಿರೋದ್ರಿಂದ ನಾವು ಅದನ್ನು ಒಪ್ಕೊಳಲ್ಲ. ಇದನ್ನು ಹೇಳಿದಂಥವ್ರು ನಾವು ಭುವನೇಶ್ವರಿನ ಒಪ್ಕೊಳಲ್ಲ ಅಂದರೆ ಚಾಮುಂಡೇಶ್ವರಿನ ನೀ ಹೆಂಗೆ ಒಪ್ಕೊಂತೀಯ ತಾಯಿ? ಚಾಮುಂಡೇಶ್ವರಿನ ಭುವನೇಶ್ವರಿನೇ ಒಪ್ಕೊಳಲ್ಲ ನೀನು ಅಂದಮೇಲೆ ಅದು ಕನ್ನಡ ಭಾಷೆಗೆ ಸಂಬಂಧಪಟ್ಟಿದ್ದು, ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದು, ಇದು ಹಿಂದೂಗಳದು, ಚಾಮುಂಡೇಶ್ವರಿ ಹಿಂದೂಗಳದು. ನೀನು ಕನ್ನಡನೇ ಒಪ್ಕೊಳಲ್ಲ, ಕನ್ನಡ ತಾಯಿನೇ ಒಪ್ಕೊಳಲ್ಲ ಅಂದಾಗ ಚಾಮುಂಡೇಶ್ವರಿನೇ ಯಾವ ಅರ್ಥದಲ್ಲಿ ನೀವು ಒಪ್ಕೊತೀರಾ? ಫಸ್ಟು ನೀವು ಅದಕ್ಕೆ ಕ್ಷಮಾಪಣೆ ಕೇಳಬೇಕು. ನಾನು ತಾಯಿ ಭುವನೇಶ್ವರಿ ಬಗ್ಗೆ ಆಡಿದಂಥ ಮಾತುಗಳು ತಪ್ಪು, ಕನ್ನಡ ಧ್ವಜದ ಬಗ್ಗೆ ಆಡಿರೋ ಮಾತುಗಳು ತಪ್ಪು, ನಾನು ರಾಜ್ಯದ ಜನಗಳ ಮುಂದೆ ಕ್ಷಮಾಪಣೆ ಕೇಳ್ತೀನಿ, ಈ ಪದಗಳನ್ನು ಅವ್ರು ಹೇಳಬೇಕು. ಅದಾದಮೇಲೆ ಚಾಮುಂಡೇಶ್ವರಿ ಅದನ್ನೇ ಹೇಳಿಲ್ಲ ಅಂದರೆ ನೀವು ಚಾಮುಂಡೇಶ್ವರಿಗೆ ಬರುವಂಥ ನೈತಿಕ ಅಧಿಕಾರ ನಿಮಗೇನಿದೆ? ಫಸ್ಟ್ ಕೇಳಿ, ಕ್ಷಮೆ ಕೇಳಬೇಕು, ಆಮೇಲೆ ಚಾಮುಂಡೇಶ್ವರಿ ಆರಾಧನೆಗೆ ಒಪ್ಕೊಬೇಕು. ಈಗ ಹಲವಾರು ಮುಸ್ಲಿಂ ಮುಖಂಡರುಗಳು ಕಾಮೆಂಟ್ ಮಾಡಿದ್ದಾರೆ, ನಮ್ಮನ್ನು ಹಿಂದೂಗಳ ಮೇಲೆ ಎತ್ಕೊಟ್ಟಕ್ಕೋಸ್ಕರ ಮಾಡಿದ್ದಾರೆ, ನಮ್ಮ ಮೂರ್ತಿ ಪೂಜೆ ಮಾಡಲ್ಲ, ನಾವು ಅರ್ಶಿನ ಕುಂಕುಮ ಇಡಲ್ಲ, ಹಾಕೋದು ಇಲ್ಲ, ವಿಗ್ರಹ ಆರಾಧನೆ ಮಾಡಲ್ಲ ಅಂತ ಭಾಳಷ್ಟು ಜನ ಕಾಮೆಂಟ್ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಂದಿದೆ. ಉತ್ತರ ಕೊಡಲಿ ಅದಕ್ಕೆ, ಅದಕ್ಕೆ ಯಾರು ಉತ್ತರ ಕೊಡ್ತಾ ಇಲ್ಲ. ಇಲ್ಲಿ ನೋಡಿ, ವೋಟ್ ಪಾಲಿಟಿಕ್ಸ್ ಬಿಟ್ಟರೆ ಹಾಗಾದ್ರೆ ಕನ್ನಡದವ್ರು ಯಾರೂ ಕನ್ನಡಿಗರು, ನಾನು ಹೇಳಿದೆ ಕರ್ನಾಟಕದಲ್ಲಿ ಯಾವ ಹಿಂದೂಗಳು ಸುಮಾರು 6 ಕೋಟಿ ಇದ್ದಾರೆ ಅಂತ ಇಟ್ಕೊಳ್ಳಿ. 6 ಕೋಟಿ ಹಿಂದೂಗಳಿದಾರಲ್ಲ, 6 ಕೋಟಿ ಮೇಲೆಯಿಂದ ಅವರಲ್ಲಿ ಒಬ್ಬರು ಸಿಕ್ಕಲ್ಲ ನಿಮಗೆ? ಒಬ್ಬ ಸಾಹಿತಿ ಸಿಗಲ್ವಾ? ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಸಿಗಲ್ವಾ? ಒಬ್ಬ ಸೈನಿಕ ಸಿಗಲ್ವಾ ನಿಮಗೆ? ಒಬ್ಬ ವಿಜ್ಞಾನಿ ಸಿಗಲ್ವಾ? ಯಾಕೆ?